ಮೇಡಮ್, ಇವಾಗ ಪಬ್ಜಿ ಸ್ಟ್ರೀಮಿಂಗ್ ಮಾಡ್ತಾ ಇದ್ದೀರಲ್ಲ, ಅದ್ರ ಬಗ್ಗೆ.
ಎಸ್, ನನಗೆ ಚಿಕ್ಕ ವಯಸ್ಸಿಂದ ನಾನು, ಅಂದರೆ I think ನಾನು ಸಿಕ್ಸ್ತ್ ಸೆವೆಂತಲ್ಲೆಲ್ಲ ಇರಬೇಕಿದ್ರೆ ನಾನು I G I ಆಡ್ತಾ ಇರ್ತಿದ್ದೆ. ಅಣ್ಣನೂ ಕಂಪ್ಯೂಟರ್ ಸೈನ್ಸೇ ಓದ್ತಾ ಇದ್ದ. ಸೊ ನಾನು ಅವನು ತುಂಬ ಕಂಪ್ಯೂಟರ್ ಗೇಮ್ಸ್ ಆಡೋರು. ಸೊ ನನಗೆ ತುಂಬ ಇಷ್ಟ ಆಯಿತು ಗೇಮಿಂಗ್ ಆಡಬೇಕು ಅಂತ. ಮೋಸ್ಟ್ ಪ್ರಾಬಬ್ಲಿ ನಾನು you know like ಇಂಡಸ್ಟ್ರಿಗೆ ಬರದೇ ಇದ್ದಿದ್ರೆ ಎರಡು ಆಗ್ಬೋದಿತ್ತು. ಅಥವಾ ಒಂದು, ನಾನು ಮುಂಚೆನೂ ಹೇಳಿದೆ, ನಾನು ಏರ್ಫೋರ್ಸ್ ಜಾಯ್ನ್ ಆಗಬೇಕಂತ ಇದ್ದೆ, ಇಲ್ಲ ನಾನು ಗೇಮರ್ ಆಗಬೇಕಂತ ಇದ್ದೆ. ಎರಡರಲ್ಲೂ ಸೋಲ್ಜರ್ಸು ಒಟ್ಟಲ್ಲಿ ಎನಿಮಿನ ಸಾಯಿಸೋದೇ ಕೆಲಸ ಮಾಡೋದು. ಸೊ ಹಂಗಲ್ಲಿದ್ರೆ ಹಿಂಗೆ ಅಂತ. ಸೊ ಆ ಒಂದು ಡ್ರೀಮ್ನ ನಾನು ಇವಾಗ ಅದನ್ನ ಫುಲ್ಫಿಲ್ ಮಾಡ್ಕೊತಾ ಇದ್ದೀನಿ. Because most probably ನಾನು ಕಾಲೇಜಲ್ಲಿ ಇರಬೇಕಿದ್ರೆ ನಾನು ಗೇಮರ್ ಆಗಬೇಕಂತ ಹೇಳಿದ್ರೆ ನನ್ನ ಪೇರೆಂಟ್ಸ್ ಒಪ್ತಾ ಇರಲಿಲ್ಲ. ಆ್ಯಂಡ್ ನಿಜ ಹೇಳಬೇಕು ಅಂದರೆ ಗೇಮಿಂಗ್ ಕಮ್ಯುನಿಟಿ ಕೂಡ ನಮ್ಮ ಇಂಡಿಯಾನ ತುಂಬ ಪ್ರೌಡ್ ಮಾಡ್ತಾ ಇದೆ. ಗೇಮಿಂಗ್, ಸಾರಿ, ಮಟ್ಟಕ್ಕೆ ಅಂದರೆ ಎಲ್ಲರಿಗೂ ಅನ್ಸುತ್ತೆ ಜಸ್ಟ್ ಗೇಮ್ ಮಾಡ್ತಿರೋದು ಅಂತ, ಬಟ್ ಅದ್ರಲ್ಲಿ ಸುಮಾರಷ್ಟು ಸ್ಕಿಲ್ಸ್ ಕೂಡ ಇದ್ದಾವೆ. ಬಟ್ ವೆರಿ ಇಂಪಾರ್ಟೆಂಟ್ ಏನು ಅಂದರೆ ಲಿಮಿಟೆಡ್ ಟೈಮಲ್ಲಿ ಆಡಿದ್ರೆ ಎಲ್ಲ ಚೆನ್ನಾಗಿರುತ್ತೆ. ಯಾವುದೇ ಕೆಲಸನೂ ಅತಿ ತೀವ್ರ ಜಾಸ್ತಿ ಮಾಡಿದ್ರೆ it's not good. So ನಂಗೆ ಚಿಕ್ಕ ವಯಸ್ಸಿಂದ ಇಷ್ಟ ಇರೋದಕ್ಕೆ ನಾನು ಗೇಮರ್ ಆಗಿದ್ದೀನಿ. ಬಟ್ ಕಂಟಿನ್ಯೂಸ್ ಆಗಿ ಅದು ಮಾಡೋಕ್ಕಾಗ್ತಾ ಇಲ್ಲ ಕೂಡ. It's very difficult, and all respect to all the gamers and streamers, and ನನಗೆ ಸುಮಾರು ಜನ ಸಪೋರ್ಟ್ ಕೂಡ ಮಾಡಿದ್ರು ಅದಕ್ಕೆ. ಆ್ಯಂಡ್ ನಾನು ನಿಜ ಹೇಳ್ಬೇಕಂದ್ರೆ I am enjoying this life, specially after Bigg Boss.